ದೆಹಲಿಯಲ್ಲಿ 3-4 ರೌಂಡ್ ಸಭೆ ಆಗಿದೆ. ಬೇಕಾದ ಎಲ್ಲಾ ಮಾಹಿತಿಯನ್ನ ತೆಗೆದುಕೊಂಡಿದ್ದೇವೆ. ಗೆಲ್ಲಲು ಬೇಕಾದ ಸ್ಟ್ರಾಟಜಿಯನ್ನು ಮಾಡಿದ್ದೇವೆ. ಅಸ್ಸಾಂ ಚುನಾವಣೆಯಲ್ಲಿ ಗೆಲ್ಲುವ ಭರವಸೆ ಇದೆ. ಅಸ್ಸಾಂಗೆ ತೆರಳುವ ಮುನ್ನ ಡಿಸಿಎಂ ಡಿಕೆಶಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಈ ಬಾರಿ ಬದಲಾವಣೆ ಆಗುವ ಭರವಸೆ ಇದೆ. ಇವತ್ತು ನಾನು ಮತ್ತು ಪ್ರಿಯಾಂಕಾ ಗಾಂಧಿ ಅವರು, ಭೂಪೇಶ್ ಬಘೇಲ್ ಎಲ್ಲರೂ ಹೋಗ್ತಾ ಇದ್ದೇವೆ. ಕಾಮಾಖ್ಯ ದೇವಿ ದರ್ಶನ ಪಡೆದು ಬರ್ತೇನೆ ಅಂತ ಹೇಳಿದ್ದಾರೆ. ಒಂದೆರಡು ದಿನ ಪ್ರವಾಸ ಮುಗಿಸ್ಕೊಂಡು ಬರ್ತೀನಿ ಅಂತ ಡಿಕೆಶಿ ಹೇಳಿದ್ದಾರೆ.
3-4 ರೌಂಡ್ ಮೀಟಿಂಗ್ ಆಗಿದೆ. ಎಲ್ಲ ಏನೇನ್ ಬೇಕು ಎಲ್ಲ ಮಾಹಿತಿ ಎಲ್ಲ ತೆಗೆದುಕೊಂಡಿದ್ದೀವಿ. ಏನೇನ್ ಬೇಕು ಸ್ಟ್ರಾಟಜಿ ಎಲ್ಲ ಮಾಡಿದ್ದೀವಿ. ಭರವಸೆ ಇದೆ ಈ ಬಾರಿ ಬದಲಾವಣೆ ಆಗ್ತದೆ ಅಂತೇಳಿ. ಸೊ ಅದಕ್ಕೆ ಇವತ್ತು ನಾನು, ಪ್ರಿಯಾಂಕಾ ಗಾಂಧಿ ಅವರು, ಭೂಪೇಶ್ ಬಘೇಲ್ ಅವರು, ಬಂದೂರು ನಾವೆಲ್ಲ ಇವತ್ತು ಹೋಗ್ತಾ ಇದ್ದೀವಿ. ಎಂಟೈರ್ ಟೀಮು ಹೋಗ್ತಾ ಇದೆ. ಸೆಲೆಕ್ಷನ್ ಕಮಿಟಿ ಟೀಮು ಮತ್ತು ಅಬ್ಸರ್ವರ್ ಎಲ್ಲರೂ ಕೂಡ ಒಟ್ಟಿಗೆ ಹೋಗ್ತಾ ಇದ್ದೀವಿ. ಸೀರಿಯಸ್ ಆಫ್ ಮೀಟಿಂಗ್ ಎಲ್ಲರದ್ದು ಕೂಡ ಇಟ್ಕೊಂಡಿದ್ದೀವಿ.
ಅಸ್ಸಾಂ ಎಲೆಕ್ಷನ್ ಬಹಳ ಕ್ಯೂರಿಯಸ್ ಎಲೆಕ್ಷನ್ ಆಗಿದೆ ಸರ್ ಈ ಸಲ.
ಕಾಮಾಖ್ಯ ದೇವಿ ದರ್ಶನ ಕೂಡ ಮಾಡ್ಕೊಂಡು ಬರ್ತೀನಿ ಹೋದ್ಮೇಲೆ. ಸೊ ಒಂದೆರಡು ದಿನ ಪ್ರವಾಸ ಮುಗಿಸಿ ಬರ್ತೀವಿ. ದೆಹಲಿಲಿ 3-4 ರೌಂಡ್ ಮೀಟಿಂಗ್ ಆಗಿದೆ. ಎಲ್ಲ ಏನೇನ್ ಬೇಕು ಎಲ್ಲ ಮಾಹಿತಿ ಎಲ್ಲ ತೆಗೆದುಕೊಂಡಿದ್ದೀವಿ. ಏನೇನ್ ಬೇಕು ಸ್ಟ್ರಾಟಜಿ ಎಲ್ಲ ಮಾಡಿದ್ದೀವಿ. ಭರವಸೆ ಇದೆ.